ಎಲ್ಲರಿಗೂ ನಮಸ್ಕಾರ. ಚಾಮುಂಡೇಶ್ವರಿ ಯಂತ್ರ ಮಂತ್ರ ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಸಂತಾನ ಗೋಪಾಲಕೃಷ್ಣದ ಮಹಾಮಂತ್ರ ಅಥವಾ ಯಂತ್ರವನ್ನು ಬಗ್ಗೆ ತಿಳಿಸಿಕೊ ತಿಳಿಸ್ತೀನಿ. ಸಂತಾನ ಗೋಪಾಲಕೃಷ್ಣ ಅಂದರೆ ತುಂಬ ವರ್ಷದಿಂದ ಸಂತಾನ ಇಲ್ಲದೆ ಕೊರಗ್ತಿರೋಂಥ ವ್ಯಕ್ತಿಗಳು ಅಥವಾ ನಮಗೆ ಒಳ್ಳೆಯ ರೀತಿ ಸಂತಾನ ಆಗಬೇಕು ಅನ್ನುವರು ಈ ಸಂತಾನ ಯಂತ್ರನ ಬರೆದಾಕೊಂಡ್ರೆ ಒಳ್ಳೆಯದು. ಸಂತಾನ ಗೋಪಾಲಕೃಷ್ಣನ ಮಹಾಯಂತ್ರ ಬಂದು ಓಂ ಅಸ್ಯ ಶ್ರೀ ಸಂತಾನ ಗೋಪಾಲಕೃಷ್ಣ ಮಹಾಮಂತ್ರಸ್ಯ ನಾರದ ಋಷಿ ಅನುಷ್ಟಪ್ ಛಂದಃ ಶ್ರೀ ಸಂತಾನ ಗೋಪಾಲಕೃಷ್ಣೋ ದೇವತಾ ಕ್ಲಾಂ ಬೀಜಂ ಕ್ಲೀಂ ಶಕ್ತಿ ಕ್ಲೂಂ ಕೀಲಕಂ ಶ್ರೀ ಸಂತಾನ ಗೋಪಾಲಕೃಷ್ಣ ಪ್ರೀತ್ಯರ್ಥೆ ಸಂತಾನಾರ್ಥೆ ಜಪೆ ವಿನಿಯೋಗಃ ಅರ್ಥನ್ಯಾಸಃ ಅಂತ ಹೇಳಿ ಓಂ ಕ್ಲಾಂ ದೇವಕೀಸುತ ಅಂಗುಷ್ಟಾಭ್ಯಾಂ ನಮಃ, ಓಂ ಕ್ಲೀಂ ಗೋವಿಂದ ತರ್ಜನೀಭ್ಯಾಂ ನಮಃ, ಓಂ ಕ್ಲೂಂ ಜಗತ್ಪತೆ ಮಧ್ಯಮಾಭ್ಯಾಂ ನಮಃ, ಓಂ ಕ್ಲೈಂ ಜಗತ್ಪತೆ ಅನಾಮಿಕಾಭ್ಯಾಂ ನಮಃ, ಓಂ ಕ್ಲೋಂ ದೇಹಿ ಮೇ ತನಯಂ ಕೃಷ್ಣಕನಿಷ್ಠಕಾಭ್ಯಾಂ ನಮಃ, ಓಂ ಕ್ಲಹ ತ್ವಾ ಮಹಾಶರಣಾಗತಃ ಕರತಲ ಕರಪೃಷ್ಠಾಭ್ಯಾಂ ನಮಃ. ಮತ್ತು ಗೋಪಾಲಕೃಷ್ಣನ ಅಥ ಅಂಗನ್ಯಾಸಃ. ಓಂ ಕ್ಲಾಂ ದೇವಕೀಸುತ ಹೃದಯಾಯ ನಮಃ, ಓಂ ಕ್ಲೀಂ ಗೋವಿಂದ ಶಿರಸೆ ಸ್ವಾಹ, ಓಂ ಕ್ಲೂಂ ವಾಸುದೇವ ಶಿಖಾಯ ವಷಟ್, ಓಂ ಕ್ಲೈಂ ಜಗತ್ತಿತೆ ಕವಚಾಯ ಹುಂ, ಓಂ ಕ್ಲೋಂ ದೇಹಿ ಮೇಷ ನಯಂ ಕೃಷ್ಣ ನೇತ್ರತ್ರಯಾಯ ವೌಷಟ್, ಓಂ ಕ್ಲಹ ತ್ವಾಮಹಂ ಶರಣಗಂಶಃ ಅಸ್ತ್ರಾಯ ಫಟ್, ಓಂ ಭೂರ್ಭುವಸ್ವರೋಂ ಇತಿ ದಿಗ್ಬಂಧನಃ. ಮತ್ತು ಇದರ ಧ್ಯಾನ: ವೈಕುಂಠಾದಾಗತಂ ಕೃಷ್ಣರಥಸ್ಥಂ ಕರುಣಾನಿಧಿಂ ಕಿರೀಟಸಾರಥಿಂ ಪೃತ್ಮಾನಯಂತಂ ಜಗತ್ಪತಿಂ ಅಪರ್ಯಂತಂ ಸಂತಾನಾರ್ಥಂ ಸಂಭಾವಯಾಮ್ಯ ಹವ್ಯಾಮ್ಯಂತಂ ಶಂಖಂ ಚಕ್ರಂಗದಾ ಪದ್ಮಧರಾಂ ಯಂತಾಂ ಜಗತ್ಪತಿಂ ಅಂಕೇಶಯಾನಂ ದೇವಕ್ಯಾಸು ಮುಖಂ ಮಂದಿರಶುಭೆ ಏವಂ ರೂಪಬಾಲಕೃಷ್ಣಂ ಭಾವಯಾಮ್ಯುಚ್ಯುತಂ ಸದಾ. ಗೋಪಾಲಕೃಷ್ಣನ ಮೂಲಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಕೃಷ್ಣತ್ವಹಂ ಶರಣಂ ಗತಃ ಗತಃ ಶ್ರೀಂ ಹ್ರೀಂ ಕ್ಲೀಂ ಸ್ವಾಹ. ಗರ್ಭ ನಿಲ್ಲುವುದಕ್ಕಾಗಿ ಈ ಕೆಳಗಿನ ಸಂತಾನ ಗೋಪಾಲಕೃಷ್ಣ ಯಂತ್ರವನ್ನು ಬರ್ಕೊಂಡು ವಿಷ್ಣುವಷ್ಟಕ ಗಂಧನ ಅದರ ತಗಡಿನ ಮೇಲೆ ಲೇಪಿಸಿ ಸುತ್ತಿ ತಾಯ್ತೆಗೆ ತುಂಬಿ ತೋಳಿಗೆ ಕಟ್ಕೋಬೇಕು. ಈ ತಾಯ್ತದ ಮೇಲಿನ ಸಂತಾನ ಗೋಪಾಲ ಮಂತ್ರವನ್ನೇ ನೂರ ಎಂಟು ಸರಿ ಜಪಿಸಬೇಕು. ಈ ಯಂತ್ರವನ್ನು ಮ ಯಾವಾಗ ಬೇಕಾದರೂ ಅವಾಗ ಬರಿಬೋದು. ಆದರೆ ಆದಿತ್ಯವಾರ, ಗುರುವಾರ, ಎಲ್ಲ ಪೂರ್ಣಿಮೆ, ಅಮಾವಾಸ್ಯೆ ಹಾಗೂ ಗ್ರಹಣ ಕಾಲಗಳಲ್ಲಿ ಬರಲು ಬರೆಯುತ್ತದೆ.
ಈ ಸಂತಾನ ಗೋಪಾಲ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆದು ವಿಷ್ಣು ಅಷ್ಟಕ ಗಂಧ ಹಾಕಿ ತಾಯ್ತಿಗೆ ತುಂಬಿಕೊಂಡ್ಮೇಲೆ ತೋಳಿಗೆ ಕಟ್ಕೊಂಡು ಶನಿವಾರ ಒಪ್ಪತ್ತು ಭೋಜನ ಮಾಡೋದ್ರಿಂದ ಹಾಗೂ ಸನ್ಮಾನಾದಿಗಳಂಗಾಳ್ ಮಾಡಿ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಪೂಜೆ ಮಾಡೋದ್ರಿಂದ ಇನ್ನೂ ಬಹು ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ. ಗರ್ಭಧಾರಣಕ್ಕಾಗಿ ತಂತ್ರ ಕರ್ಮ ರಸಸ್ವಲೆಯಾದ ನಾಲ್ಕನೇ ದಿವಸ ಬೆಳಗ್ಗೆ ನೀರು ಸ್ನಾನ ಮಾಡಿಕೊಂಡು ಕೂಡಲೇ ಮಹಾಲಿಂಗನ ಕಾಯಿಯನ್ನು ತುಪ್ಪದಲ್ಲಿ ತೆಗೆದುಕೋಬೇಕು. ಮತ್ತು ದೊಡ್ಡ ನಾಗಕೇಸರಿ ಚೂರ್ಣನ ಮುಟ್ಟಾದ ನಾಲ್ಕನೇ ದಿವಸದಿಂದ ಮೂರು ದಿನಗಳವರೆಗೆ ತೆಗೆದುಕೊಂಡು ತೆಗೆದುಕೊಂಡು ಗಂಡನ ಸಂಗ ಮಾಡಿದರೆ ಖಂಡಿತವಾಗಿ ಗರ್ಭಧಾರಣೆಯಾಗುತ್ತದೆ.